ಅಂದ್ರ ಮೌಲಾಲಿ ಶರಣ ದೊಡ್ಡ ಅಂದ್ರಿ ಕೂಡಿದ ಸಭದಾಗ. ಇದು ಶಿವಶಕ್ತಿವಾದ ಐತ್ರಿ ಕೇಳ್ರಿ ಎದರಂಗ. ಮೌಲ ಶರಣರ ಕತಿ ಹೇಳತೀನಿ ಇನ್ ಮ್ಯಾಗ. ಏ ಮೌಲಾಲಿ ಶರಣರ ಹೆಂಡತಿ ಬೀಬಿ ಫಾತಿಮಾ ಇದ್ದಳಾಗ ಏ ದಾನ ಧರ್ಮ ಇರ್ತಿತ್ತಪ್ಪ ಅವ್ರ ಮನೆಯ, ದಾನ ಮಾಡಲಾರ್ದ ನೀರ ಹತ್ತಿದಿಲ್ಲ. ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಎನಗ ವರವ. ಏಲೇಸ ಬರುವಂತ ಆಶೀರ್ವಾದ ಕೂಡ
ಕರುವ
ಬರಗುಡಿ ಊರಾಗ ಮುಗಿಯತೀನಿ, ಒಂದ ಗಂಟಕ ಮುಗಿಯತೀವ.
ಕರುವ ಕರುವ
ಏಲೇಸ ಬರುವಂತ ಆಶೀರ್ವಾದ ಕೊಡ್ರಿ,
ಕರುವ.
ಕೂಡಿದ ಮಂದ್ಯಾಗ ಮುಗಿಯತೀನ ಕರುವ. ಮಾತಿನೋಳು ಹಾಕ ಬ್ಯಾಡ ಮರುವ, ಮಾತಿನೋಳು
ಬ್ಯಾಡ ಮರವ
ಮಾತಿನೋಳು ಹಾಕ ಬ್ಯಾಡ ಮರುವ. ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡ್ಯದ ಕೊಡವ, ಎಂದ ನಮಗ ಬೇಡ್ಯದ ಕೊಡವ, ಮೂರು ಮಂದಿಗೆ ಬೇಡ್ಯದ ಕೊಡವ. ಏ ಗರ್ವ ಬ್ಯಾಡ ನನ್ನ ಗೌರಾದೇವಿ ಬೇಡಿದ ಕೊಡವ. ಮೌಲನ ವಿಷಾನ ಹೊಸ ಧರ್ವ, ಮೌಲನ ವಿಷಾನ ಮೌಲನ ವಿಷಾನ ಹೊಸ ಧರ್ವ. ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಎನ್ನ ಸುರವ
ಎದ್ದ ತಕ್ಷಣ ಇದೇ ಏನ. ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಎನ್ನ ಸುರವ
ಯಾವ ನಮ್ಮ ಬರಗುಡಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ನಾಸಿರ ಜಂಗ ಸಾಹೇಬ ದೇವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿಪ್ಪ.
ಹಾ ಹಾ
ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರ. ನಾವು ಬರ್ಲಾಕತ್ತಿ ನಮ್ಮ ಬರಗುಡಿ ಗ್ರಾಮಕ್ಕೆ ನಾಲ್ಕನೇ ವರ್ಷ ರನ್ನಿಂಗ್ ಅದ ರೀ.
ಹೌದು
ನಾಲ್ಕನೇ ವರ್ಷ ಆತ ಬರ್ಲಾಕತ್ತಿ. ಈ ಸರಿ ನಮ್ಮ ನದಿ ಸಿನ್ನೂರ ಗ್ರಾಮದ ಶರಣ ಬಸಪ್ಪ ಕಕ್ಕನ ತಂದು ಗಂಟು ಹಾಕ್ಯಾರಿ.
ಹೌದು
ಬಹಳ ದೊಡ್ಡ ಗಡಿ ಬಂದದರಿಪ್ಪ. ಇಂದ ಚೊಕ್ಕ ಎಲ್ಲ ಅರಗಿಲ್ಲದ ಬಂಗಾರ ಬಂದದರಿ.
ಖರೆ ಐತಿ. ಹಾ
ಚಾತ್ಯಾನ ಬೇಕಾದ ವಸ್ತ ಮಾಡಿಸಿ ಹಾಕೋರಿ ಇಂದ ಕೊಳ್ಳಾಗ.
ಹಾ ಹಾ
ನೋಡು ನಾವು ಹೊತ್ತು ಮುಣಗುತ್ತಕ್ಕ ಏನ ಬಂಗಾರ ಹೊಂಡತದೋ ಏನ ಬರೀ ಒಳಗೆ ಅರಗ ಹೊಂಡತದೋ ನೋಡ್ಲಾಕ ನೋಡಬೇಕಾಗೈತಿ.
ಯಾವ್ದು ಹೊಡೆದೈತಿ ಹೊಡೆದೈತಿ. ಹಾ
ಅವರು ಎದ್ದ ತಕ್ಷಣ ಸ್ತೋತ್ರ ಮಾಡಿದರು.
ಮಾಡ್ಯಾರ.
ಪಾರ್ವತಿಗೆ ಪತಿಯಾದಿ, ಪರದೇಶಿಗೆ ಗತಿಯಾದಿ, ಪರಮ ಭಕ್ತರ ಜತಿಯಾದಿ.
ಪರದೇಶಿಗೆ ಗತಿಯಾಗಿ, ಹಾ ಹಾ ಜೊತೆಯಾಗಿ ಪರತರ ಪರಮೇಶ್ವರ.
ಹೌದ ಸ್ವಾಮಿ, ಪರತರ ಪರಮೇಶ್ವರ ಪರಮಾತ್ಮ ದೊಡ್ಡವ.
ಹಾ ದೊಡ್ಡವ
ಪಾರ್ವತಿಗೆ ಪತಿಯಾಗಿದೆ ಅಂತ ಹೇಳತ್ತೇರಿ.
ಹೇಳತ್ಯಾರ.
ಇದು ಜನರೂಢಿ ಅದ.
ಹಾ ಹಾ
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಖರೆ ಐತಿ.
ಯಾವ್ದು ಮೊದಲು ಬರ್ತೈತಿ, ಯಾವ್ದು ಹಿಂದಾಗಡೆ ಬರ್ತೈತಿ ಮಾತು ಹೇಳ್ಬೇಕಾಗ್ಯದ.
ಮೊದಲು ಸಗುಣ ಬರ್ತೈತಿ. ಹಾ
ಹೆಂಗ ಹೇಳ್ಬೇಕಾಗ್ಯದಪ್ಪ ಅಂದ್ರೆ ಜನರುಡಿ ಒಳಗೊಂದು ಮಾತು ಹೇಳ್ತಾರೆ.
ಹಂಗ ಏನ
ಇದು ಶಿವಶಕ್ತಿ ಇರ್ಲಿಕ್ಕಂದ್ರೆ ನೀ ಗದ್ದಲ ಹಿಡಿಸ್ತೀನ ಚತ್ಯಾನ ಇದನ್ನ. ಹಂಗ
ಏನ್ ಹೇಳ್ತಾರು?
ಶಿವಶಕ್ತಿ ಒಕ್ಕವಾದಂದ್ರ ಅವ್ರ ಅಪ್ಪನ ಬೆಳೆಸ್ಲಕ್ಕ ಬಂದಾರಿ ಇವತ್ತು ನಮ್ಮ ನದಿ ಸಿನ್ನೂರವರು.
ಬಂದಾರ.
ನಾವು ತಾಯಿನ ಬೆಳೆಸ್ಲಕ್ಕ ಬಂದೆವು.
ಬಂದಿರಿ.
ಅದಕ್ಕೆ ತಂದೆ ಸ್ತೋತ್ರ ಮಾಡಿ ಹೋಗ್ಯಾರ ಅವ್ರ. ಪರಮಾತ್ಮ ಅಂದ್ರೆ ಹೆಚ್ಚಿನವ.
ದೊಡ್ಡವ.
ಅದಕ್ಕೆ ಜರ ಸಂಶಯ ಬರ್ತದ್ರಿಪ್ಪ.
ಹೆಂಗ?
ಶುರುವಾತಿಗೆ ಅದು ಏನತ್ತಾರಿ ಸದಾ ಜನರುಡಿ ಮಾತ ಇದು.
ಹಾ
ಮೊದಲ ತಾಯಿ, ಆಮ್ಯಾಲ ತಂದಿ.
ತಾಯಿ ತಂದಿ.
ತಂದೆ ತಾಯಿ ಅನ್ನಂಗಿಲ್ಲ, ಮೊದಲ ತಾಯಿ ಆಮ್ಯಾಲ ತಂದಿ.
ಹಾ ಉಲ್ಟಾ. ಹಾ
ಮೊದಲಾದ್ರೂ ತಾಯಿ ಬೇಕೇ, ಮೊದಲ ಮುಂದೆ ತಾಯಿ ಇದ್ದದ.
ಹಾ ಹಾ
ಇನ್ನು ಸಗುಣ ನಿರ್ಗುಣ.
ಹಾ
ಸಗುಣ ಅಂದ್ರೆ ಹೆಣ್ಣ, ನಿರ್ಗುಣ ಅಂದ್ರೆ ಗಂಡ.
ಸಗುಣ ಮೊದಲು.
ಮೊದಲ ಸಗುಣ, ಮೊದಲ ಪಾರ್ವತಿ, ಆಮ್ಯಾಲ ಪರಮಾತ್ಮ.
ಹಾ ಹಾ
ಪರಮಾತ್ಮ ಪಾರ್ವತಿ ಅನ್ನಂಗಿಲ್ಲ, ಪಾರ್ವತಿ ಪರಮಾತ್ಮ ಅಂತ ಕರೀತಾರ.
ಇಲ್ಲ ಇಲ್ಲ. ಹಾ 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 ಮುತ್ತ ಹಿಂದಿಗಡೆ.
ಹಂಗ ಆಯಿ ಮುತ್ತೆ ಮೊದಲ ಬೇಕ, ಎಲ್ಲಿ ಹೋದ್ರು ಮೊದಲ ತಾಯಿ ಬೇಕ.
ಹಾ ಮೊದಲು ತಾಯಿ.
ಈ ಜಾತ್ರೆ ಕೇತ್ರಿ ಎಲ್ಲ ಯಾಕೆ ಮಾಡ್ಬೇಕಾಗ್ಯದ ರೀ?
ಯಾಕ?
ಸಂಸಾರಂಬು ಜಿನಗಾನಿ ಒಳಗ ಮನುಷ್ಯನಲ್ಲಿ ಅರು ಅನ್ನುವಂಥದ್ದು ಮರು ಆಗಿರ್ತದ.
ಹಾ ಹೌದು.
ಮನ ಮಾನವನಲ್ಲಿ ಅರು ಅನ್ನುವಂಥದ್ದು ಮರು ಆಗಿರ್ತೈತಿ ಅನ್ನಂಟ್ಲೇನ ಇಂಥ ದೇವರ ಜಾತ್ರೆ ಕೇತ್ರಿ ಪುರಾಣ ಇದೆಲ್ಲ ಇಡಬೇಕಾಗ್ಯದ. ಅದಕ್ಕೆ ಯಾವ್ದ ಮರು ಆಗೈತ್ಲೆ ಮತ್ತೆ ಹೊಳ್ಳಿ ಅರು ಆಗ್ಲಿ ಅಂತ ಹೇಳಿ ಇದನ್ನ ಇಡಬೇಕಾಗ್ಯದ.
ಯಾದಕ್ಕ? ಖರೆ ಐತಿ.
ಅದಕ್ಕೆ ಶಾನೆ ಭಾಳ ಅದಾರಿ ಅವರು ಬಿ.
ಅದಾರ.
ಎದ್ದ ತಕ್ಷಣ ಹೇಳತ್ಯಾರ, ಎಲ್ಲ ನಮ್ಮಿಂದ ಆಗೈತಿ, ಪರಮಾತ್ಮ ಅಂದ್ರೆ ದೊಡ್ಡವ.
ಹಾ ಹಾ ಮಲ್ಲಮ್ಮಗೂ ಅವನ ಮುಕ್ತಿ ಕೊಟ್ಟ.
ಹಾ ಮಲ್ಲಮ್ಮಗ ಮುಕ್ತಿ ಕೊಟ್ಟ.
ಹಾ.
ಮುಣಗಿದ್ದ ಸೂರ್ಯನ ಎಬಿಸಿ ಕೊಟ್ಟವನು ನೀನೇ.
ಭಾಳ ಮಂದಿಗೆ.
ಮೌಲಾಲಿ ಶರಣಗ ಮುಣಗಿಸಿದ್ದ ಸೂರ್ಯನ ಎಬಿಸ್ಯಾನ ಮೌಲಾಲಿ ಶರಣ ಅಂದ್ರ ಜಗದಾಗ ದೊಡ್ಡವ ಅಂತ ಹೇಳತ್ಯಾರ.
ಹಾ. ಹಾ. ಹೌದು. ನಡ್ದೈತಿ.
ಹಂಗೇನಿರಂಗಿಲ್ರಿ ಶರಣಪ್ಪ ಅವ್ರ.
ಹಾ.
ಮುಣಗಿದ ಸೂರ್ಯನ ಎಬ್ಬಿಸ್ಬೇಕಾದ್ರ ಮೌಲಾಲಿ ಶರಣರ ಕತಿ ಭಾಳ ದೊಡ್ಡದದ.
ಹಾ. ದೊಡ್ಡದೈತಿ.
ಮೌಲಾಲಿ ಶರಣರಿಗೆ ಅಷ್ಟು ಸಹಜ ಆಗಿಲ್ಲ.
ಹಾ.
ಈ ಮೌಲಾಲಿ ಶರಣರ ಮಾತು ಹೇಳ್ತಾನೆ ಕೇಳಿಪ್ಪ ನಿನಗ.
ಹಾ.
ಯಾವ ಮೌಲಾಲಿ ಶರಣ ಮತ್ತ ಬೀಬಿ ಫಾತಿಮಾ ಇಬ್ರು ಗಂಡ ಹೆಂಡತಿ ಇದ್ರು.
ಹಾ ಹಾ.
ಇದು ನಿತ್ಯ ಹೇಳೋದ್ರಿಂದ ಬಹಳ ಇದನ್ನ ಆಗ್ತದ.
ಹಾ, ಒಂದಿಟ್ಟ ಮುಂದಕ್ಕೆ ಹೋಗ್ಲ.
ನಡೀಲ್ರಿ ಮುಂದಕ್ಕೆ ಹೋಗ್ಲಿ ಸಣ್ಣಂಗಿ.
ನಡೀಲಿ.
ಬರಗೋಡಿ ಗ್ರಾಮದವ್ರಿಗೆ ಕೈಯ ಮುಗದ ಹೇಳತಿ, ಏ ಶಾಂತ ರೀತಿ ಕೊತ್ತ ಹಾಡ ಕೇಳ್ರಿ ಎನ ಮ್ಯಾಗ. ಶಿವ ಶಕ್ತಿವಾದ ಇಟ್ಟಾರಪ್ಪ ಕೂಡಿದ ಮಂದ್ಯಾಗ. ನಾಜಿರ ಜಂಗ ಸಾಹೇಬನ ಜಾತ್ರೆ ನಡೆದದ ಬರಗುಡಿ ಊರಾಗ. ಏ ಸಂಬನ ಬೆಳೆಸಿ ಹೇಳೋದಕ್ಕ ನದಿ ಶರಣದವ್ರ ಬಾಂದ್ರು. ಏ ನದಿ ಸಿನ್ನೂರ ಶರಣಪ್ಪ ಕಾಕ ಬಂದಾರಿಲ್ಲಿ, ದೊಡ್ಡ ಕಲಾವಂತರ ಅದಾರ ನಮ್ಮ ಡಿಸ್ಟಿಕ್ದೊಳಗ. ಅವ್ರಿಗೆ ಆಯುಷ್ಯ ಆದಟ್ ನಮಗ ದಿನ ಇನ್ನು ಹಾಗೆ ಇಲ್ಲ. ಏ ಅವ್ರ ಟ್ಯಾನ ದೊಡ್ಡ ಕಲಾವಂತರ ಅಲ್ರಿ ಇದ್ರಾಗ. ಏ ಮಾಯ್ಕದೊಂದ ಮೊದಲ ಜೋಡಿಸ್ಬೇಕಾಗಿತ್ರಿ ಯಾವಾಗ. ಜೋರ ಲಯ ತುಂಬಿದಾಗ ಬಾಕ್ಲ ಬಡ್ದಂಗ ಆಗ್ತದ್ರಿ ಈಗ. ಏ ಇದೇ ರೀತಿಯಾಗಿ ಶಿವ ಶಕ್ತಿವಾದ ನಡೆದೈತೆ ಅಂದ್ರ ಹಾ ಜೋಡ್ಸನ ಪಟ್ ಪಟ್ ಜೋಡ್ಸು. ಕಾಕ ಮತ್ತೊಂದು ಮಾತ ಹೇಳಿದಾರು. ಏ ಪರಮಾತ್ಮನ ಬೆಳೆಸಿ ಹೋಗ್ಯಾರ ಟೇಜಿನ ಮ್ಯಾ ಒಳಗ ಮೌಲಾಲಿ ಶರಣ ದೊಡ್ಡ ಒಂದರ ನಿತ್ತ ಮಂದ್ಯಾಗ. ಮುನಿಗಿರುವಂತ ಸೂರ್ಯದೇವನ ಎಬಿಸಿ ಅವ್ರ ಕೊಟ್ಟಾರ ಅಂತ. ಅಂದ್ರ ಮೌಲಾಲಿ ಶರಣ ದೊಡ್ಡ ಒಂದ್ರಿ ಕೂಡಿದ ಸಬದಾಗ.
ಇದು ಶಿವಶಕ್ತಿವಾದ ಐತ್ರಿ ಕೇಳ್ರಿ ಎದರಂಗ. ಮೌಲ ಶರಣರ ಕತಿ ಹೇಳತೀನಿ ಇನ್ ಮ್ಯಾಗ. ಏ ಮೌಲಾಲಿ ಶರಣರ ಹೆಂಡತಿ ಬೀಬಿ ಫಾತಿಮಾ ಇದ್ದಳಾಗ ಏ ದಾನ ಧರ್ಮ ಇರ್ತಿತ್ತಪ್ಪ ಅವ್ರ ಮನೆಯ, ದಾನ ಮಾಡಲಾರ್ದ ನೀರ ಹತ್ತಿದಿಲ್ಲ. ಒಂದಾನ ಒಂದಿನ ಜಂಗಮ ಬಂದ ಅಲ್ಲಿ ಭಿಕ್ಷಾಂದೇಹಿ ಅಂತ ನಿತ್ತ ಅವ್ರ ಅಂಗಳಾಗ. ನನಗ ಎದ್ದಂತದನ್ನ ನೀಡ್ರಿ ನಿಮ್ಮ ಮನಿಯಾಗ, ಕಟ್ನ ಕಡ್ದನಂದ್ರ ಜ್ವಾಳ ತಿದ್ದಿದಿಲ್ರಿ ಮನಿಯಾಗ. ಏ ಹೊರಗ ಎಲ್ಲೇ ದೇನೆ ಮಾಡಿ ತರ್ಬೇಕಂತ ಮೌಲಾಲಿ ಅವರ್ ಏ ಊರಾಗ ಹೋಗಿ ದೇನೆ ಕೇಳ್ತಾರ ಬಾಳ ಮಂದಿ, ಒಟ್ಟ ದೋನ್ಶೆ ರೂಪಾಯಿ ಹೊಂಡಲಿಲ್ರಿ ಇವ್ರ ಕೈಯಾಗ. ಎಲ್ಲ ಕಡೆ ತಿರ್ಕ್ಯಾಡುತ್ತ ಸಾವ್ಕಾರನ ಮನೆಗೆ ಬಂದು ಮೌಲಾಲಿ ಶರಣರ ಕೇಳ್ಕೋತಾರ ಸಾವಕಾರಾಗ. ಒಂದ ಎರಡು ನೂರ ರೂಪಾಯಿ ಕೊಳಿಮಿ ಬಿದ್ದಾವ್ರಿ ನನಗ, ಹೊತ್ತ ಮುಣುಗೋದ್ರೊಳಗ ತಂದ ಒಪ್ಸತನ ಅಂದ ಮ್ಯಾಗ. ಏ ಸಾವಕಾರ ಇದ್ದವ್ರ ಹೊಳ್ಳಿ ಮೌಲಾಲಿ ಶರಣರ್ಗ ಹೇಳತಾರ, ಏ ಹೊಳ್ಳಿ ತಂದ ಕೊಡ್ತನ ನಂಗ ಗ್ಯಾರಂಟಿ ಏನೀಗ, ನನಗ ಏನ್ರ ಒತ್ತಿ ತಂದ ಇಡು ನನ್ನ ಕೈಯಾಗ. ಮೌಲಾಲಿ ಶರಣರ ಕುತ್ಕೊಂಡ ಸಾವ್ಕಾರಾಗ ಹೇಳತಾರ, ನಂದ ಆಸ್ತಿ ಒಟ್ಟ ಇಲ್ರಿ ಒತ್ತಿ ಇಡ್ಲಾಕಿದ್ರಾಗ. ಆಗ ಸಾವಕಾರ ಹೇಳ್ತಾನಪ್ಪ ಹೊಳ್ಳಿ ಅವನೀಗ, ಏನು ಇಲ್ಲ ಅಂದ್ರ ರೊಕ್ಕ ಕೊಡುವುದಿಲ್ಲ ನಿನಗ. ಏ ಆಗ ಮೌಲಾಲಿ ಶರಣರಿಗೆ ಒಂದ ತಲ್ಯಾಗ ಒಂದ ಹೊಳಿತು ಆಗ. ಏ ಹಸೆನೆ ಹುಸೆನೆ ಎರಡ ಮಕ್ಕಳ ಎದ್ದೋರಿ ಅವ್ರಿ, ಇವ ಎರಡು ಮಕ್ಕಳ ಒತ್ತಿ ಇಟ್ಕೋರಿ ನಿಮ್ಮ ಮನಿಯಾಗ. ಹೊತ್ತ ಮುಣಗೋ ತನಕ ನಾನು ರೊಕ್ಕ ತಂದ ಕೊಡುವ ತನಕ ನಾನು ಎರಡು ಮಕ್ಕಳ ಬಿಡ್ತನಪ್ಪ ನಿಮ್ಮ ಮನಿಯಾಗ. ರೊಕ್ಕ ಕೊಟ್ಟ ಮ್ಯಾಲ ಮಕ್ಕಳ ಕೊಡಕ್ರಿ ಅಂದು ಆವಾಗ. ಆದ್ರ ಸಾವ್ಕಾರ ಒಂದ ಕರಾರ ಇಟ್ಟು ಕೇಳ್ರಿ ಆವಾಗ. ಏ ರೊಕ್ಕ ಕೊಡ್ತಿ ಕರೆ ಮಕ್ಕಳ ಇಟ್ಕೋತನ ಇಲ್ಲ ಅಂದಿಲ್ಲ. ಸೂರ್ಯ ಮುಣಗೋದ್ರೊಳಗ ರೊಕ್ಕ ಕೊಟ್ಟ ಒಯ್ಬೇಕಿವರಿ, ಸೂರ್ಯ ಮುಣಗಿದಾರ ಮಕ್ಕಳ ಕೊಡುವುದಿಲ್ಲೋ ಅವಾಗ. ಏನಾತು ನೋಡ್ರಿಪ್ಪ, ಎಲ್ಲಾ ಕಡೆ ತಿರುಗಾಡಿ ಬಂದ್ರು ಒಂದು ರೂಪಾಯಿ ಹೊಂಡಿಲ್ಲ ಮೌಲಾಲಿ ಶರಣರ ಕೈಯಾಗ.
ಹಾ ಎಲ್ಲಿ ಹೋದ?
ಸಾವುಕಾರನ ಕಡೆ ಹೋಗಿ ಕೇಳ್ತಾರೆ, ನನಗ ಒಂದ ಎರಡು ನೂರು ರೂಪಾಯಿ ಕೊಳಂಬಿದ್ದವ್ರು ಯಾಕಪ್ಪ ದಾನ ಧರ್ಮ ಮಾಡದ ಇರಾಮಲ್ಲ ನಾನು ಅಂದಾಗ ಅವಾಗ ಹೇಳ್ತಾನ ಸಾವುಕಾರ, ನಿನ್ನ ಅತ್ಯಾಕ ಏನೈತ್ಯೋ ನನಗೆ ಹೊಳ್ಳಿ ತಂದು ನೀ ಕೊಡ್ತೀನ ನಂಗೆ, ಯಾವ ಆಧಾರ ಮ್ಯಾಗ ನಿನಗೆ ನಾ ಕೊಡ್ಲಿ ಅಂದಾಗ ಹೇಳ್ರಿ ಇವ್ರು,
ಏನಂತ? ಹಾ ಹಾ ಹೌದು. ಏನಂತ? ಯಾವ ಆಧಾರ ಮೇಲೆ ಕೊಡ್ಬೇಕು? ಹಾ ಹಾ ಏನ್ ಹೇಳ್ತಾರು?
ನಾನು ಎರಡು ಮಕ್ಕಳದ ಹೊಸೇನಿ ಹುಸೇನಿ ಅಂತ ಹೇಳಿ ಅವೆರಡು ಮಕ್ಕಳ ತಂದು ನಿಮ್ಮ ಅತ್ಯಾಕ ಇಡ್ತೇನ್ರಿ, ಮತ್ತು ನಾ ರೊಕ್ಕ ಕೊಟ್ಟ ತೊಗೊಂಡು ಯಾವಾಗ ಹೋತ ಯಾವಾಗ ರೊಕ್ಕ ಕೊಡ್ತೀನಿ ನೋಡು, ಅವಾಗ ನನ್ನ ಮಕ್ಕಳ ನನಗೆ ಕೊಡಕ್ಕಿರಿ.
ಹಾ ಹೊಟ್ಟಿ ಇಡ್ತಾನ. ಹಾ
ಅವಾಗ ಒಂದು ಕಂಡೀಷನ್ ಇಟ್ಟ ಸಾವುಕಾರ,
ಏನತ್ತ?
ಅಲ್ಲ ಮೌಲಾಲಿ ಶರಣ, ನಿನ್ನ ಮಕ್ಕಳ ಇಡ್ತಿ ಇಡು ರೊಕ್ಕ ಕೊಡ್ತೀನಿ ಇಲ್ಲ ಅಂದಿಲ್ಲ, ಆದ್ರ ಹೊತ್ತು ಮುಣಗಿ ಸೂರ್ಯ ತಾಯಿ ಹೊಟ್ಯಾಗ ಹೋಗೋದ್ರೊಳಗಾಗಿ
ಹಾ ಹಾ ಹೊತ್ತು ಮುಣಗೋದ್ರೊಳಗಾಗಿ
ನನ್ನ ರೊಕ್ಕ ನನಗೆ ಕೊಟ್ಟು ನಿನ್ನ ಮಕ್ಕಳ ಬಿಡಿಸ್ಕೊಂಡು ಹೋದ್ರ ಮಕ್ಕಳು ನಿನ್ನು, ತಾಯಿ ಹೊಟ್ಯಾಗ ಸೂರ್ಯ ಹೋದಂದ್ರೆ ರೊಕ್ಕನು ನಿನ್ನುವಲ್ಲ ಮಕ್ಕಳು ನಿನ್ನುವ ಅಲ್ಲ ಅಂದ್ಬಿಟ್ಟ.
ನಿಂದು ನಾವು ಮಕ್ಕಳ ಕೊಡಂಗಿಲ್ಲ.
ನಾ ಮಕ್ಕಳ ಕೊಡಂಗಿಲ್ಲ.
ಹಾ ಹಾ
ಅವಾಗ ಏನು ಮಾಡ್ರಿ ಇವ್ರು ಮೌಲಾಲಿ ಶರಣರು, ಇರಲ್ರಿ ನಾ ತಂದು ಕೊಡ್ತೇನೆ ಅಂತ ಹೇಳಿ ಮಕ್ಕಳ ಅಲ್ಲೇ ಇಟ್ರು, ರೊಕ್ಕ ತಗೊಂಡ ಹೋದ್ರು.
ಇರ್ಲಿ. ಹಾ ಆದ್ರೆ
ರೊಕ್ಕ ತಗೊಂಡ ಹೋದ್ರು. ಆತ ಎಲ್ಲ ಉಣಸುದು ತಿನ್ಸುದು ದಾನ ಧರ್ಮ ಮುಗೀತು.
ಎಲ್ಲ ಮುಗೀತ.
ಒಂದಗದಾತ್ರಿ ಮನ್ಯಾಗ ಇವ್ ಮೌಲಾಲಿ ಶರಣ ನೀನು ರೊಕ್ಕ ಗೊಳೆ ಮಾಡ್ಬೇಕಲ್ಲ, ಸಾವುಕಾರಿ ಕೊಡ್ಲಾಕ ಟೈಮ್ ಐತಿ ಹೊತ್ತು ಮುಣಗೋತಕ್ಕ ಅಟ್ಟ.
ಏನಾತ? ಹಾ ಹಾ
ರೊಕ್ಕ ಕೊಡ್ಬೇಕಂತ ಎಲ್ಲ ಕಡೆ ತಿರುಗಾಡಿದಿವ.
ಎಲ್ಲಿ ಸಿಗಲಿಲ್ಲ.
ಎಲ್ಲ ಕಡೆ ತಿರುಗಿರ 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 ಯಾರು ಒಂದು ರೂಪಾಯಿ ಕೊಡ್ಲಿಲ್ಲ, ಒಂದು ರೂಪಾಯಿ ಕೊಡ್ಲಿಲ್ಲ.
ಹಾ ಹಾ. ಏನ್ ಮಾಡಿದ?
ಎಲ್ಲ ಕಡೆ ತಿರುಗಿ ಬಂದ ಹೋಗಿ ಹೆಂಡತಿ ಆದಂಥ ಬೀಬಿ ಪಾತಿಮಾಗ ಹೇಳ್ತಾನ ಮುಂದೆ ಕೂತ, ಅಲ್ಲ ಎಲ್ಲಿ ತಿರುಗಿರು ಯಾರು ನನಗೆ ಒಂದು ರೂಪಾಯಿ ಕೊಡುವಾರು, ಮತ್ತು ಹೆಂಗೆ ಮಾಡ್ಲಿ ಮಕ್ಕಳರೇ ಓದ ಒತ್ತಿ ಇಟ್ಟನಿ ಸಾವ್ಕಾರನ ಮನ್ಯಾಗ ಅಂದ.
ಏನತ್ತ? ಎಟ್ಟು ತಿರುಗಿರು? ಹಾ. ಹೊತ್ತರಿ ಮುಣಗ್ಲಾಕ ಬರ್ತ.
ತಾಯಿ ಹೊಟ್ಟೆಗ್ರೆ ಸೂರ್ಯ ಹೋಗ್ಲಕ್ಕ ಬಂದಾನ, ರೊಕ್ಕರೆ ಅವ ಹೊತ್ತು ಮುಣಗಿರ ಮಕ್ಕಳ ಕೊಡಂಗಿಲ್ಲ ಅಂದಾನ.
ಹಾ ಹಾ. ಕೊಡಂಗಿಲ್ಲ.
ಹೆಂಗ ಮಾಡ್ಲಿ ಅಂದಾಗ ಅವಾಗ ಬೀಬಿ ಪಾತಿಮ ಹೇಳ್ತಾಳ, ಏ ದವಳವನ ಇಂಥದ್ ಮಾಡ್ತಾನ, ಎಂಥ ಅಪ್ಪಿದ್ರ ಮಕ್ಕಳ ಓದಿಟ್ಟು ಬಂದೇನೋ, ಎಂತಾದ್ರಿ ನಿಮ್ಮ ಕಳ್ಳ ಅಂತೇಳಿ ದುಃಖ ಮಾಡಿ ಹೇಳ್ತಾಳ.
ಏನತ್ತ? ಹಾ ಹಾ. ದುಃಖ ಮಾಡ್ತಾಳ.
ದುಃಖ ಮಾಡ್ಲಕ್ ಹತ್ತಳು. ಅವಾಗ ಒಂದು ಅಗದಾತ್ರಿ ಮೌಲಾಲಿ ಶರಣರ ದೊಡ್ಡವರು ಅಂತ ಹೇಳಿ ನಮ್ಮ ಶರಣಪ್ಪ ಕಕ್ಕ ಅವ್ರು ಹೇಳತ್ತೇರಿ.
ಏನಾತು? ಹಾ ಹಾ.
ಮೌಲಾಲಿ ಶರಣರ ದೊಡ್ಡವ್ರು ಅಲ್ಲಿ ಇದ್ರೊಳಗ ಬೀಬಿ ಪಾತಿಮ ಯಾವಾಗ ದುಃಖ ಮಾಡಿ ಅಳ್ಳಕ್ ಹತ್ತಳಲ್ಲ, ಬೀಬಿ ಪಾತಿಮಾನ ಕಣ್ಣಾಗಿ ನೀರ ಎರಡು ಮುತ್ತಾಗಿ ಉದರಕಿ ಕೈಯಾಗ ಬಂದು ಅವೇ ಎರಡು ಮುತ್ತು ಹೋದ ಕುಡ್ತಾಳ ತನ್ನ ಗಂಡನ ಕೈಯಾಗ.
ಇದ್ರೊಳಗೆ ಹಾ ಹೌದ್.
ಪತಿದೇವ ತಗೋರಿ ಎರಡು ಮುತ್ತ, ಹೋದ ಸಾವುಕಾರ ಹೋದ ಕೂಡ್ರಿತ್ತುನ ನನ್ನ ಮಕ್ಕಳ ಮೊದಲು ಬಿಡಿಸ್ಕೊಂಡು ಬರೋಗ್ಯಪ್ಪ, ಈ ಮುತ್ತ ಮಾರಿ ನನ್ನ ಮಕ್ಕಳ ಬಿಡಿಸ್ಕೊಂಡು ಬರೋಗ್ರಿ ಅಂದಾಗ ಮುತ್ತ ತಗೊಂಡು ಹೋಗುತ್ತಾನ.
ಇವು ಮುತ್ತ ಮಾರಿ. ಈ ಮ ಮುತ್ತ ಮಾರಿ. ಹಾ
ಯಾರ ತಗೋವಾರ ಅಷ್ಟು ಬೆಲೆ ಬಾಳು ಮುತ್ತಿದ್ದು ಕೋಟಿ ಗಂಟ್ಲೆ ವ್ಯಾಪಾರ ಇತ್ತದ್ರದು, ಕೋಟಿ ಗಂಟ್ಲೆ ವ್ಯಾಪಾರ ಇತ್ತು.
ಹಾ ಹಾ ಹಾ
ಕೆಲಸ ಆಗ್ಲಿಲ್ಲ, ಎಲ್ಲ ಕಡೆ ಮಾಡ್ರಿ ಖರೆ.
ಹಾ.
ಮತ್ತ ಹೊಳ್ಳಿ ಏನಾತ್ರಿ, ಜಂಗಮನ ವೇಷ ತೊಟ್ಟ ಸಾಕ್ಷಾತ್ ಪರಮಾತ್ಮ ಅಲ್ಲಿಗೆ ಬಂದು ನಿಂತು ಒಂದು ದಗದ ಮಾಡ್ಬೇಕಾತು.
ಏನ? ಏನಾತ?
ತಗೊಳ್ಳೋರು ಯಾರು ಇಲ್ಲಲ್ಲ, ಭಕ್ತಿ ನೋಡ್ಬೇಕಾಗ್ಯದ.
ಇಲ್ಲ. ಬೆಲೆ ಬಾಳು ಅದಾವ.
ಬೆಲೆ ಬಾಳು ಅದ. ಹೊಳ್ಳಿ ತಗೊಂಡ ಎರಡ ನೂರು ರೂಪಾಯಿ ಕೊಳೆಂಬಿದ್ದಾವತಿ.
ಹಾ.
ಯಾವಾಗ ತಗೊಂಡ ಹೋದ ಸಾವುಕಾರನ ಕಡೆ, ತಾಯಿ ಹೊಟ್ಯಾಗ ಸೂರ್ಯ ಹೊಕ್ಕಿದ್ದ.
ಅನಕ್ ಅನಕ ಅನಕ ಹೋಗಿದ್ದ.
ಎರಡ್ ನೂರು ರೂಪಾಯಿ ಕೊಡ್ಲಾಕ ಹೋಗ್ತಾನ ಮೌಲಾಲಿ ಶರಣ.
ಹಾ ಹಾ.
ಸಾವುಕಾರ ಅಂದ, ಹೊತ್ತು ನೋಡು ಶರಣ ಎಲ್ಲಿ ಬಂದದ ಅಂದವ.
ವಚನ ಏನಾಗೈತಿ?
ವಚನ ಏನಾಗೈತಿ, ತಾಯಿ ಹೊಟ್ಯಾಗ ಸೂರ್ಯ ಹೋದ್ರ ಮಕ್ಕಳು ನಿನ್ನೂ ಅಲ್ಲ, ವಚನ ಆಗ್ಯದ.
ಹಾ. ನೀನು ಹ್ಞೂ ಅಂದದಿ.
ತಾಯಿ ಹೊಟ್ಯಾಗ ಸೂರ್ಯ ಹೋಗ್ಯಾನು ಮಕ್ಕಳನ್ನ ಕೊಡಂಗಿಲ್ಲ ಅಂದ.
ಅವಾಗ
ಅವಾಗ ತಾಪಾಗಿ ಭೂಮಿ ತಾಯಿಗೆ ಕಾಲು ಬಿದ್ದ ಮೌಲಾಲಿ ಶರಣ ಕೇಳ್ಕೊತಾನ ಭೂಮಿ ತಾಯಿ, ಯವ್ವ ಇವತ್ತ ನನ್ನ ಉಳಿಸೋದು ಬಿಡುದು ನಿನ್ನ ಕೈಯಾಗದ.
ಏನತ್ತ? ಹಾ. ನಾ ಸತ್ತಿದ್ರ
ಸತ್ಯ ಅನ್ನುವಂಥದ್ದು ಭಕ್ತಿ ನನ್ನಲ್ಲಿ ಇತ್ತಂದ್ರೆ ಮುಣಗಿದ ಸೂರ್ಯನ ಎಬ್ಬಿಸಿಕೊಡುವಂಥ ತಾಕತ್ತು ನನ್ನಲ್ಲಿ ಮಾಡುವ ಅಂತ ಹೇಳಿ ಭೂಮಿ ಕಾಲು ಬಿದ್ದು ಯಾವಾಗ ತನ್ನ ಹೆಬ್ಬಟ್ಟು ಹೋದ ಭೂಮಿಯಾಗ ಒತ್ತಿದಲ್ಲ, ಮುಣಗಿರುವಂಥ ಸೂರ್ಯ ಹೊಂಡಿ ಹೊರಗೆ ಬಂದ.
ಹಾ ಅವಾಗ ಬಂದಾನ.
ಆವಾಗ ಮೌಲಾಲಿ ಶರಣನ ಪಾದಕ್ಕೆ ಕಾಲು ಬಿದ್ದು ಮಕ್ಕಳನ್ನು ಕೊಟ್ಟ, ರೊಕ್ಕನ ಕೊಟ್ಟ ಹೊಳ್ಳಿ ಕಳಿಸಿದ ಯಾರು? ಸಾಹುಕಾರ.
ಹಾ ಹಾ.
ಎಲ್ಲ ಕಡೆ ತಿರುಗಿದ್ದಲ್ಲ ಮೌಲಾಲಿ ಶರಣ, ಬರೇ ಒಂದು ಎರಡು ನೂರು ರೂಪಾಯಿ ಹೊಂಡವಾಲಾಗಿದ್ದು.
ಹಾ. ಇಲ್ಲ.
ಹತ್ತ ತಕ್ಷಣ ಕಣ್ಣ ನೀರ ಮುತ್ತಾಗಿ ಬಂದಾಗ ಮುಂದೆ ಬರಬೇಕಾಗೈತೆ ಎಲ್ಲ ಮಕ್ಕಳು ಸಹಿತ ಮನೆಗೆ.
ಕರೆ ಐತಿ.
ಇದ್ರೊಳಗೆ ದೊಡ್ಡವ್ರು ಯಾರು?
ಯಾರು ನಾವ?
ಮತ್ ನೀವು ಹೆಂಗೆ ದೊಡ್ಡವ್ರಾಗ್ತೀರಿ ಗಂಡ ಹಾಡೋರು?
ಇವ್ರ ಬಾಯಿಲೆ ಹೇಳ, ಅವ್ರು ದೊಡ್ಡವರಲ್ಲ.
ಅದಕ್ಕೆ ಹೆಂಗಾಗ್ತದಪ್ಪ ಅಂದ್ರೆ ಅಗದಿ ಲೈನ್ ಹಚ್ಚಿ ನಡಿಲಿ ಶಿವಶಕ್ತಿ ಒಕ್ವಾದ ಹೇಳತ್ತೇರಿ ಅವರು ಬಿ.
ಹಾ ಹಾ. ಹಾ ಹಾ ಹಾ.
ಮತ್ತು ಹನ್ನೆರಡು ಬಾರ ಏನ ಬಾರ ಜ್ಯೋತಿರ್ಲಿಂಗ ಆಗ್ಯಾವತ್ರಿ.
ಅವನಿಂದನ ನಿರ್ಮಾಣ ಆಗ್ಯಾವು.
ಅವನಿಂದ ನಿರ್ಮಾಣ ಆಗ್ಯಾವತ್ ಹೇಳತ್ಯಾರ.
ಹಾ.
ಬಾರ ಜ್ಯೋತಿರ್ಲಿಂಗ ಆಗ್ಬೇಕಾದ್ರೆ ಪರಮಾತ್ಮನ ಲಿಂಗ ಒಂದು ಜಾಗನ್ಯಾಗ ಕಳಿಸಿ ಬಿದ್ದದ.
ಹಾ.
ಮೈ ಮ್ಯಾಗ ಒಂದು ಬಟ್ ಅರಿಬಿಲ್ಲದ ಓಡ್ಲಕ್ ಹತ್ತಿದ್ದಿವ.
ಹಾ.
ಕಾಮ ವಿಕಾರ ತುಂಬಿ ತುಳುಕಿ ಓಡುವಂತ ಟೈಮ್ದೊಳಗ ಒಬ್ಬ ಋಷಿ ಅವಂಗ ನೀರು ಹೊಡೆದಾನ ಕಮಂಡಲದೊಳಗಿಂದ ತಗೊಂಡ.
ಹಾ. ಹಾ, ಖರೆ ಐತಿ.
ಆ ಋಷಿ ಹೆಸರೇನು?
ಹಾ.
ಯಾವ ಜಾಗನ್ಯಾಗ ಲಿಂಗ ಕಳಿಸಿ ಬಿದ್ದತಿ ನೋಡ್ರಿ. ಈಗ ಲಿಂಗ ಕಳಿಸಿ ಬಿದ್ದ ಮೇಲತ್ತು ಮತ್ತ ಮನುಷ್ಯ.